I agree ಅಂತ ಅವರ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ಸಂವಿಧಾನ ವಿರುದ್ಧ ಒಂದು ಕಾನೂನು ಮಾಡಿದ್ರೆ ಈ ಸರ್ಕಾರ ಸಂವಿಧಾನ ವಿರೋಧಿ ಅಂತ ಹೇಳಿದ್ರೆ ಮತ್ತೆ ಇನ್ನೇನು ಹೇಳಕ್ ಸಾಧ್ಯ? ಇದು ಒಂದೇ ಅಲ್ಲ, ಹಲವಾರು ಆಜ್ಞೆಗಳು ಇವತ್ತು ಸಂವಿಧಾನದ ವಿರುದ್ಧ ಇವರು ಕೆಲಸ ಮಾಡ್ತಾ ಇದ್ದಾರೆ. ಸಂವಿಧಾನ ವಿರೋಧಿ ಸರ್ಕಾರ ಕರ್ನಾಟಕದಲ್ಲಿದೆ. ಇಂತಹ ಸರ್ಕಾರ ಮುಂದೆ ಆಳೋದಕ್ಕೆ ಯಾವುದೇ ನೈತಿಕ ಹಕ್ಕಲ್ಲ. ಇಡೀ ಸರ್ಕಾರವೇ ರಾಜೀನಾಮೆ ಮೊನ್ನೆ. ಎರಡನೇದಾಗಿ, ಈಗಾಗಲೇ ಆಂಧ್ರ ಪ್ರದೇಶ ಮತ್ತು ವೆಸ್ಟ್ ಬೆಂಗಾಲ್ ಹಲವಾರು ರಾಜ್ಯಗಳ ವಿಚಾರದಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಸಂವಿಧಾನದಲ್ಲಿ ಅವಕಾಶ ಇಲ್ಲ ರಿಲಿಜಿಯಸ್ ರಿಸರ್ವೇಶನ್ ಅಂತ. ಅದಾಗ್ಲೂ ಕೂಡ ಇವರು ತರ್ತಾರೆ ಅಂದ್ರೆ, ಅದು ಎಲ್ಲಿಲ್ಲದ ಕಾಂಟ್ರಾಕ್ಟ್ ಅಲ್ಲಿ ತರ್ತಾ ಇದ್ದಾರೆ ಅಂದ್ರೆ, ಯಾವ್ದಾದ್ರು ನಂಗೆ ತೋರಿಸ್ಬಿಡ್ರಿ ನೀವು ಸಂವಿಧಾನದಲ್ಲಿ ಕಾಂಟ್ರಾಕ್ಟ್ ಕೊಡೋದ್ರಲ್ಲಿ ರಿಸರ್ವೇಶನ್ ಇದೆ. ಸುಮ್ಮನೆ ನನ್ನ ಪ್ರಕಾರ ಅದೇನು ಟ್ರಾನ್ಸ್ಪರೆನ್ಸಿ ಆಕ್ಟ್ ಇದೆ, ಅದನ್ನೇ ರದ್ದುಗೊಳಿಸೋದು ಒಳ್ಳೇದು. ಇವರು ಇಷ್ಟು ಸುಮಾರು 30-40% ರಿಸರ್ವೇಶನ್ ಕೊಟ್ರೆ ಟ್ರಾನ್ಸ್ಪರೆನ್ಸಿಗೆ ಏನ್ ಬೇರೆ? ಅದು ಹೋಗ್ಲಿ. ರಾಹುಲ್ ಗಾಂಧಿ ಯಾವಾಗಲೂ ಸಂವಿಧಾನವನ್ನ ಹಿಡ್ಕೊಂಡು ತೋರಿಸ್ತಾ ಇರ್ತಾರೆ.